ರಾಜ್ಯದಲ್ಲಿ ಸುರಿತಾ ಇರುವ ಭಾರೀ ಮಳೆ ಅವಾಂತರವನ್ನ ಸೃಷ್ಟಿಸ್ತಾ ಇದೆ. ಮನೆಗಳಿಗೆಲ್ಲ ನೀರು ನುಗ್ತಾ ಇದ್ದು ಜನರು ಪರದಾಡ್ತಿದ್ದಾರೆ. ಅತ್ತ ಸರ್ಕಾರಿ ಶಾಲೆಯ ಆವರಣ ಕೆರೆಯಂತಾಗಿದೆ. ಹಾಗಾದ್ರೆ ಎಲ್ಲೆಲ್ಲಿ ಮಳೆ ಸಂಕಷ್ಟವನ್ನ ತಂದೊಡ್ಡಿದೆ? ಈ ಸ್ಟೋರಿ ನೋಡಿ.
ಅದ್ರಲ್ಲಿ ಹೆಂಗ್ ಆಟ ಆಡ್ತಾರೆ, ಹೆಂಗ್ ಅವರು ಸ್ಟಡಿ ಮಾಡ್ತಾರೆ.
ಮನೆ ಒಳಗೆಲ್ಲ ನೀರು ನೀರು, ರಾತ್ರಿಯೆಲ್ಲ ಜಾಗರಣೆ, ದವಸ ಧಾನ್ಯಗಳು ನೀರು ಪಾಲು. ಭಾರೀ ಮಳೆಗೆ ಜನಜೀವನ ತತ್ತರಿಸಿ ಹೋಗಿದೆ.
ಅಂದ್ರೆ ಮಾತಾಡ್ರ, ಹಂಗಂದ್ರೆ ಮಾತಾಡ್ರಲ್ಲ. ಸರಿ, ಒಳಗೆ ಒಳಗೆ ಓ ನೀರು.
Kalburgi ಜಿಲ್ಲೆ ಚಿತ್ತಾಪುರ ತಾಲೂಕಿನ ತರ್ಕಸ್ಪೇಟೆಯಲ್ಲಿನ ದೃಶ್ಯಗಳಿವು. ಮನೆಯೊಳಗೆ 2 ಅಡಿ ನೀರು ನಿಂತಿದೆ. ದವಸ ಧಾನ್ಯಗಳೆಲ್ಲ ನೀರು ಪಾಲಾಗಿವೆ. ಮಕ್ಕಳು ಮಹಿಳೆಯರೆಲ್ಲ ನಿದ್ರೆ ಇಲ್ಲದೆ ಜಾಗರಣೆ ಮಾಡಿದ್ರು. ಇನ್ನು ಶಹಾಬಾದ್, ಚಿತ್ತಾಪುರ, ಆಳಂದ, ಚಿಂಚೋಳಿ ಸುತ್ತಮುತ್ತ ಹಲವೆಡೆ ಭಾರೀ ಮಳೆಯಾಗಿದೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿಯ ಬಂಡೆ ಬಸಾಪುರ ತಾಂಡಾದ ಸರ್ಕಾರಿ ಶಾಲೆ ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾಗುವ ಆತಂಕ ಶುರುವಾಗಿದೆ. ಯಾಕಂದ್ರೆ ಶಾಲಾ ಆವರಣಕ್ಕೆ ಚರಂಡಿ ಮಿಶ್ರಿತ ನೀರು ನುಗ್ತಿದೆ. ಮಕ್ಕಳಂತೂ ಕೊಠಡಿಯಿಂದ ಹೊರಗೆ ಕಾಲಿಡಲು ಆಗ್ತಿಲ್ಲ. ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಳ್ತಿಲ್ವಂತೆ. ಗದಗ ಜಿಲ್ಲೆ ಗಜೇಂದ್ರಗಡದ ಕಾಲಕಾಲೇಶ್ವರ ಗ್ರಾಮದ ಸುತ್ತಮುತ್ತ ಭಾರೀ ಮಳೆಯಾಗಿದೆ. ಮಳೆಯಿಂದಾಗಿ ಕಾಲಕಾಲೇಶ್ವರ ಗುಡ್ಡದಲ್ಲಿ ಕಿರು ಜಲಪಾತಗಳು ತುಂಬಿ ಹರಿದು ನೋಡುಗರ ಕಣ್ಮನ ಸೆಳೆಯುತ್ತಿವೆ. Bureau report, TV9.